ಬಿಜೆಪಿಯಿಂದ ಜೂನ್ 23ರಿಂದ ಜುಲೈ 6ರ ತನಕ ನಾನಾ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಮೇಘರಾಜ್ ಹೇಳಿದರು. ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜೂನ್ 20ಕ್ಕೆ ಪೆಟ್ರೋಲ್ ಮತ್ತು ಡೀಸೆಲ್ ದರದ ಮೇಲಿನ ಸರ್ವಿಸ್ ರಿಟೇಲ್ ಟ್ಯಾಕ್ಸ್ ಹಿಂಪಡೆಯುವಂತೆ ಬಸ್ ನಿಲ್ದಾಣ ಸರ್ಕಲ್ ಬಳಿ ಪ್ರತಿಭಟನೆ, ಜೂನ್ 21ಕ್ಕೆ ಯೋಗ ದಿನಾಚರಣೆ ಸೇರಿದಂತೆ ನಾನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಮೇಘರಾಜ್ ಹೇಳಿದರು.
ಆದರೆ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕೊರೋನಾದಂಥ ಯಾವುದೇ ಆಪತ್ತು ವಿಪತ್ತು ಎದುರಾಗಿಲ್ಲ, ದೇಶಕ್ಕೆ ಯುದ್ಧದ ಭೀತಿನೂ ಇಲ್ಲ, ಯುದ್ಧ ಎದುರಾಗಿಲ್ಲ. ಅಂತ ಸಂದರ್ಭದಲ್ಲಿ ಪೆಟ್ರೋಲ್ಗೆ 3 ರೂಪಾಯಿ, ಡೀಸೆಲ್ಗೆ 3 ರೂಪಾಯಿ 50 ಪೈಸೆನ ರಿಟೈಲ್ ಸರ್ವಿಸ್ ಟ್ಯಾಕ್ಸ್ನ ಹೊರೆನ ಜನರ ಮೇಲೆ ಹಾಕಿದ್ದಾರೆ. ಈ ಹಿಂದೆ ನಾವು ಇದನ್ನ ಲೋಕಸಭಾ ಚುನಾವಣೆಯಲ್ಲಿ ಜನ ಕೊಟ್ಟ ತೀರ್ಪಿಗೆ ಜನಸಾಮಾನ್ಯನ ಮೇಲೆ ಕಾಂಗ್ರೆಸ್ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಪ್ರತೀಕಾರದ ಕ್ರಮ ಅಂತ ಹೇಳಿ ಹೇಳಿದ್ವಿ. ಆ ಪ್ರತೀಕಾರದ ಕ್ರಮಕ್ಕೆ ಬಿಜೆಪಿ ಪ್ರತಿಭಟನೆ ಮುಖಾಂತರ ಆಗ್ರಹ ಮಾಡಿತ್ತು, ತಕ್ಷಣದಲ್ಲಿ ಹಿಂಪಡಿಬೇಕು ಅಂತ ಹೇಳಿ. ಅದನ್ನ ಹಿಂಪಡೆದಿಲ್ಲ. ಬದಲಾಗಿ ಜನರ ಗಮನವನ್ನ ಬೇರೆ ಬೇರೆ ವಿಚಾರದ ಕಡೆಗೆ ಸೆಳೀತಕ್ಕಂಥ, ಬೇರೆ ಬೇರೆ ವಿಚಾರದ ಕಡೆಗೆ ಜನರ ಗಮನವನ್ನ ತಿರುಗಿಸ್ತಕ್ಕಂಥ ಪ್ರಯತ್ನವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರ ಕರೆಯಂತೆ ಹೋರಾಟವನ್ನ ಮಾಡಿದ್ವಿ. ವಿಶೇಷವಾಗಿ ಶಿವಮೊಗ್ಗದಲ್ಲೂ ಕೂಡ ಹೋರಾಟವನ್ನು ಆಯೋಜಿಸಿದ್ವಿ. ಐದು ದಿಕ್ಕುಗಳಿಂದ ಹೋರಾಟ ಮೂಡಿ ಬಂತು. ದುರ್ದೈವ, ನಮ್ಮೆಲ್ಲರ ನಾಯಕರು, ಈ ಜಿಲ್ಲೆಯಲ್ಲಿ ಸಂಘಟನೆಯನ್ನ ಕಟ್ಟಿ ಬೆಳೆಸಿರ್ತಕ್ಕಂಥ, ಸಾವಿರಾರು ಕಾರ್ಯಕರ್ತರಿಗೆ ಮಾರ್ಗದರ್ಶನ ಮಾಡಿ ಬೆಳೆಸಿರ್ತಕ್ಕಂಥ, ರಾಜ್ಯಕ್ಕೆ ತಮ್ಮದೇ ಆದಂಥ ಶೈಲಿನಲ್ಲಿ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ನಮ್ಮೆಲ್ಲರ ಅಭಿಮಾನದ ಭಾನುಜಿಯನ್ನ ನಾವು ಆ ಹೋರಾಟದ ದಿನ ಕಳ್ಕೊಂಡ್ವಿ. ಅಂತ ಸಾವು ಬಹುಶಃ ಅವರ ಅಪೇಕ್ಷೆಯ ರೀತಿಯ ಸಾವು. ಅದು ಸಾವಿನ ಬಗ್ಗೆನೇ ಮಾತನಾಡ್ತಾ ಇದ್ರು, ಹೋರಾಟದ ರೂಪುರೇಷೆಗಳ ಬಗ್ಗೆ ಯೋಚನೆ ಮಾಡಿದ್ರು, ಹೋರಾಟದ ಯಶಸ್ಸನ್ನ ಕಂಡು ಬಹಿರಂಗವಾಗಿ ಪ್ರಶಂಸೆಯನ್ನ ಮಾಡಿದ್ರು. ಹೋರಾಟದಲ್ಲೇ ತಮ್ಮನ್ನ ತಾವು ಅರ್ಪಣೆ ಮಾಡ್ಕೊಂಡಿರ್ತಕ್ಕಂಥ ಭಾನುಜಿ ನಮ್ಮೊಂದಿಗೆ ಇಲ್ಲ. ಆದರೆ ಅವರ ಆಶಯ ಜನಪರವಾದಂತಹ ಹೋರಾಟಗಳನ್ನು ರೂಪಿಸಬೇಕು. ಒಂದು ರಾಜಕೀಯ ಸಂಘಟನೆ ಈ ರೀತಿ ಹೋರಾಟದ ಮುಖಾಂತರ ಯಶಸ್ಸು ಬಿಜೆಪಿ ಸರ್ಕಾರದಿಂದ ಇತ್ತು. ಸುಮಾರು 13 ರೂಪಾಯಿಗಳ ಪೆಟ್ರೋಲ್ಗೆ, 19 ರೂಪಾಯಿಗಳ ಡೀಸೆಲ್ಗೆ ಸರ್ವಿಸ್ ಸೇಲ್ಸ್ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿ ಜನಪರವಾದಂತಹ ಆಡಳಿತವನ್ನು ರಾಜ್ಯದ ಅಂದಿನ ಬಿಜೆಪಿ ಸರ್ಕಾರ ಕೊರೋನಾದ ಸಂದರ್ಭದಲ್ಲಿ ಮಾಡಿತ್ತು. ಆದರೆ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕೊರೋನಾದಂಥ ಯಾವುದೇ ಆಪತ್ತು ವಿಪತ್ತು ಎದುರಾಗಿಲ್ಲ, ದೇಶಕ್ಕೆ ಯುದ್ಧದ ಭೀತಿನೂ ಇಲ್ಲ, ಯುದ್ಧ ಎದುರಾಗಿಲ್ಲ. ಅಂತ ಸಂದರ್ಭದಲ್ಲಿ ಪೆಟ್ರೋಲ್ಗೆ 3 ರೂಪಾಯಿ, ಡೀಸೆಲ್ಗೆ 3 ರೂಪಾಯಿ 50 ಪೈಸೆನ ರಿಟೈಲ್ ಸರ್ವಿಸ್ ಟ್ಯಾಕ್ಸ್ನ ಹೊರೆನ ಜನರ ಮೇಲೆ ಹಾಕಿದ್ದಾರೆ. ಈ ಹಿಂದೆ ನಾವು ಇದನ್ನ ಲೋಕಸಭಾ ಚುನಾವಣೆಯಲ್ಲಿ ಜನ ಕೊಟ್ಟ ತೀರ್ಪಿಗೆ ಜನಸಾಮಾನ್ಯನ ಮೇಲೆ ಕಾಂಗ್ರೆಸ್ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಪ್ರತೀಕಾರದ ಕ್ರಮ ಅಂತ ಹೇಳಿ ಹೇಳಿದ್ವಿ. ಆ ಪ್ರತೀಕಾರದ ಕ್ರಮಕ್ಕೆ ಬಿಜೆಪಿ ಪ್ರತಿಭಟನೆ ಮುಖಾಂತರ ಆಗ್ರಹ ಮಾಡಿತ್ತು, ತಕ್ಷಣದಲ್ಲಿ ಹಿಂಪಡಿಬೇಕು ಅಂತ ಹೇಳಿ. ಅದನ್ನ ಹಿಂಪಡೆದಿಲ್ಲ.